ಸೊ ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ತುಂಬ ದುಃಖದ ಸಂಗತಿ ಅಂದ್ರೆ ಅಥಣಿ ಮರಿ ಸುನಾಮಿ ರೇಸಿನ ಗಾಡಿ ಬಿದ್ದೈತ್ರಿ. ಕನ್ನೋಳಿ ಕಣಕ್ಕೆ ವೇಟಿನ ಸಲುವಾಗಿ ಹೊಳ್ಳಿ ಹೊಂಟಿದ್ರಿ. ಫೈನಲ್ದಾಗ ಆಡಾಗ ಗಾಡಿ ಬಿದ್ದೈತಿ. ಸ್ವಲ್ಪ ಗಾಯಾಳುಗಳು ಆಗ್ಯಾರತ್ತ, ಆದ್ರೆ ಏನೂ ಆಗಿಲ್ಲ ಯಾರಿಗೂ. ಭಾಳ ಚಲೋ. ಮತ್ತು ಪರಸು ಅಣ್ಣನ ಗಾಡಿ ಇದು, ಅವನ ಡ್ರೈವಿಂಗ್ ಮಾಡಿದ್ದ. ಇವತ್ತು ಎಲ್ಲರಿಗೆ ಬೇಜಾರಾಗೋ ಸುದ್ದಿ ಅಂದ್ರೆ ಇದು ಕನ್ನೋಳಿ ಕಣದಾಗ ಹಿಂಗಾಗೈತಿ. ಹೋಗಿ ದೇವ್ರ ಹಿಪ್ಪರಗಿ ಹೊಂಟಿದ್ರು ಪಾಪ, ರೇಸಿಗೆ ಹೋಗೋ ಟೈಮ್ದಾಗ ತೂಕ ಮಾಡ್ಕೊಂಬರತ್ತಿದ್ರು, ಹಿಂಗಾಗೈತಿ. ಗಾಡಿ ಬಿದ್ದೈತಿ, ಯಾರಿಗೇನೂ ಆಗಿಲ್ಲ. ಕಮಿಟಿ ಅವ್ರು ಏನು ಹೇಳ್ಯಾರ ಕೇಳ್ರಿ ಎಲ್ಲ ಅವರು ಆ ಊರಿನ ಬಗ್ಗೆ.
ಹಾಂ ಹೇಳ್ರಿ.
ಕನ್ನೋಳಿ
ಹಾಂ ಹೌದು ರೀ.
ಅಣ್ಣ, ಆ ಗಾಡಿ ಹೆಂಗೆ ಏನಾತನ?
ಅದು ಹೆಂಗ್ ಹೋಗ್ದಾರ ನಾನು ಕಾಟಾಕ್ ಹೋದಾಗ ಅಲ್ಲಿ ಒಯ್ದು ಪಲ್ಟಿ ಕೆಡವ್ಯಾರ ಗಾಡಿ.
ಅಣ್ಣ, ಕಣ ಮುಗ್ದಿದ್ದು ಅನ್ಲ ಮತ್ತೆ.
ಕಣ ಇನ್ನ ನಡ್ದಿದ್ದು ಅಣ್ಣ, ಕಾಟ ಎರಡು ಗಾಡಿ ಕಾಟ ಹೆಚ್ಚು ಕಮ್ಮಿ ಆಗ್ಯಾವ ಅಂತ ಹೇಳಿ ಕಾಟ ತಗೊಂಡ್ ಹೋಗಿದ್ರ ಅವರು.
ಹೌದಾ ಅಣ್ಣ?
ಹಾಂ
ಅದು ಪರ್ಸು ಫೋನ್ ಎತ್ತವಲ್ರಿ ಗಾಡಿಯನವ.
ಹಾಂ ಹಾಂ
ಅದಕ್ಕೆ ನಿಮ್ಗೆ ಹಚ್ಚಿದೇವ್ರಿ ನಾವು, ಏನು ಆತೈತಿ ಗಾಡಿನ ಅದ ಇಲ್ಲ ಅಣ್ಣ ಅದ.
ಹಾಂ ಹಾಂ ಹ್ಞೂ ಅದು ಹುಡುಗನ ಕೈಯಾಗ ಕೊಟ್ರಣ್ಣ ಗಾಡಿ, ಕಾಟಾಕ್ ತೊಗೊಂಡು ಹೊಂಟ್ರ ಹೋಗಾಮಂತ ಬಿಟ್ರಣ್ಣ.
ಹೌದಾನ? ಯಾರಿಗೆ ಏನಾಗೈತೆ ಅಣ್ಣ?
ಹಾಂ ಒಂದು ಮೂರು ಮಂದಿ ಕಾಲು ಮುರಿದವ,
ಹಾಂ ಅಣ್ಣ.
ಬೇಸಿನೇ ಇದು ಮಾಡ್ದಾನ
ಏನು ಒಟ್ಟು ಎಲ್ಲ ಒಂದು ಸ್ವಲ್ಪ
ಕಾಲ ಕೈಯ ಸೊಂಟ.
ನಾರ್ಮಲ್ ರೀ ಅದಾರಲ್ಲಣ್ಣ ಒಂದು ಸ್ವಲ್ಪ ಇದು ರೀ.
ಹಾಂ ನಾರ್ಮಲ್ ಅದಾರಣ್ಣ, ಏನು ಹಂಗೇನಿಲ್ಲ.
ಹಾಂ
ಆದ್ರೇನು ಒಬ್ಬನಿಗೆ ಎರಡು ಕಾಲು ಮುರಿದವನ, ಸೊಂಟ ಮುರಿದವ.
ಹಾಂ
ಆದ್ರೆ ಏನೂ ಆಗಿಲ್ಲ ಅಣ್ಣ. ಅವ್ರು ಬಿಜಾಪುರಕ್ಕೆ ಒಯ್ದಾರ ಇಬ್ರಿಗೆ. ಆ ಹೂವಿನ ಒಂದು ಹುಡುಗ ಅದಾನ ಅಲ್ಲಿ ಸರ್ಕಾರ ದವಾಖಾನ್ಯಾಗ, ಫೋನ್ ರೀ ಎಲ್ಲ ಸ್ವಿಚ್ ಆಫ್ ಅವ.
ಹಾಂ ರೀ.
ಹಾಂ ಹಿಂಗೆ ಪ್ರಾಬ್ಲಮ್ ಆಗ್ಯದಣ್ಣ, ಆದ್ರೆ ಏನೂ ಆಗಿಲ್ಲ, ಹುಷಾರ್ ಅದಾನ ಅಂದ್ರ ಹಿಂಗೆ ಆಗ್ಯದ.
ಹೌದಾ? ಆಯ್ತು, ಅದನ್ನೇ ಕೇಳಿದೆ ನಮಗೂ ಏನೂ ಗೊತ್ತಾಗವಲ್ದಾಗಿತ್ತು.
ಹಾಂ ಹ್ಞೂ ಏನೋ ಹಂಗೇನು ಏನೂ ಆಗಿಲ್ಲಣ್ಣ.
ಹಾಂ
ಒಟ್ಟಾರೆ ಈ ಒಬ್ಬನಿಗೆ ಕಾಲು ಮುರಿದ, ಒಬ್ಬನಿಗೆ ಎರಡು ಕಾಲ ಸೊಂಟ ಮುರಿದಾನ.
ಹೌದಾ?
ಹಾಂ.